ತಮ್ಮ ಇಪ್ಪತ್ತೈದು ವರ್ಷ ಹಳೆಯ ಹೀರೋ ಹೊಂಡಾ ಸ್ಪ್ಲೆಂಡರ್ ಬೈಕ್ನಲ್ಲಿ ಸಂಚರಿಸಿ ಸುಮಾರು ಹದಿನೇಳು ಸಾವಿರದ ಒಂಬೈನೂರ ಎಂಬತ್ತ ಎರಡು ಎತ್ತರ ಇರುವ ವಿಶ್ವದ ಎರಡನೇ ಅತಿ ಎತ್ತರದ ಪ್ರದೇಶವಾದ ಜಮ್ಮು ಕಾಶ್ಮೀರದ ಖರ್ದುಂಗ್ಲಾದಲ್ಲಿ ಕನ್ನಡದ ಬಾವುಟ ಹಾರಿಸಿ ಕನ್ನಡಾಭಿಮಾನವನ್ನು ಮೆರೆದಿದ್ದ ಶಿರ್ವದ ರಾಜೇಂದ್ರ ಶೆಣೈ ಮತ್ತು ಮಗ ಪ್ರಜ್ವಲ್ ಶೆಣೈ ಅವರ ಸಾಹಸವನ್ನು ಗುರುತಿಸಿದ ಹೀರೋ ಮೋಟೋ ಕಾರ್ಪ್ ಸಂಸ್ಥೆ ಹೀರೋ ಸೆಂಟೆನಿಯಲ್ ಬೈಕ್ ನೀಡಿ ಶನಿವಾರ ಗೌರವಿಸಿದೆ. ಉಡುಪಿಯ ಶಕ್ತಿ ಮೋಟಾರ್ಸ್ನಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ರಾಜೇಂದ್ರ ಶೆಣೈ ಮತ್ತು ಮಗ ಪ್ರಜ್ವಲ್ ಶೆಣೈ ಅವರಿಗೆ ಹೀರೋ ಸೆಂಟೇನಿಯಲ್ ಬೈಕನ್ನು ಶಕ್ತಿ ಮೋಟಾರ್ಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ವಿಜಯ್ ಕರ್ಣೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಮ್ಯಾನೇಜರ್ ರಾಹುಲ್ ಹಾಗೂ ಇತರ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಪ್ರಜ್ವಲ್ ಶೆಣೈ ತಮ್ಮ ಇಪ್ಪತ್ತೈದು ವರ್ಷ ಹಳೆಯ ಹೀರೋ ಹೊಂಡಾ ಸ್ಪ್ಲೆಂಡರ್ ಬೈಕ್ ಮೂಲಕ ದೇಶದ ಹದಿನೇಳು ರಾಜ್ಯಗಳಲ್ಲಿ ಏಕಾಂಗಿಯಾಗಿ, ಕೆಲವೊಮ್ಮೆ ತನ್ನ ತಂದೆ ರಾಜೇಂದ್ರ ಶೆಣೈ ಅವರೊಂದಿಗೆ ಪ್ರಯಾಣಿಸಿ ಐದು ವರ್ಷಗಳಲ್ಲಿ ಸುಮಾರು ನಲವತ್ತೈದು ಸಾವಿರದಿಂದ ಐವತ್ತು ಸಾವಿರ ಕಿಲೋಮೀಟರ್ ಕ್ರಮಿಸಿದ್ದಾರೆ. ತನ್ನ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಬೈಕ್ ಮೂಲಕ ಬೆಂಗಳೂರಿಗೆ ಮೊದಲ ಬಾರಿಗೆ ಪ್ರಯಾಣ ಬೆಳೆಸಿದ್ದ ಆತ ತಿರುಪತಿ, ಮದುರೈ, ಕನ್ಯಾಕುಮಾರಿ, ಗೋವಾದ ಮಾರ್ದೋಳ್ ದೇಗುಲ, ಪುರಿಯ ಜಗನ್ನಾಥ ದೇವಾಲಯ, ಶಿರಡಿ, ನಾಸಿಕ್, ಪಂಡರಾಪುರ, ಅಯೋಧ್ಯೆಯ ಶ್ರೀರಾಮ ಮಂದಿರ ಮೊದಲಾದ ದೇಗುಲಗಳಿಗೆ ಭೇಟಿ ನೀಡಿದ್ದರು. ಶಿರ್ವಾದ ಅಪ್ಪ ಮಗ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಜೂನ್ ತಿಂಗಳಲ್ಲಿ ಬೈಕ್ ಮೂಲಕ ಹತ್ತು ದಿನಗಳ ಅವಧಿಯಲ್ಲಿ ಸುಮಾರು ಎರಡು ಸಾವಿರದ ನೂರು ಕಿಲೋಮೀಟರ್ ಪ್ರಯಾಣ ಬೆಳೆಸಿ ಖರ್ದುಂಗ್ಲಾ ತಲುಪಿ ಕನ್ನಡದ ಬಾವುಟ ಹಾರಿಸಿ ಭಾಷಾಭಿಮಾನ ಮೆರೆತಿದ್ರು. ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ತಿಂಗಳಲ್ಲಿ ಒಂಬತ್ತು ದಿನಗಳ ಅವಧಿಯಲ್ಲಿ ಸುಮಾರು ನಾಲ್ಕು ಸಾವಿರ ಕಿಲೋಮೀಟರ್ ಕ್ರಮಿಸಿ ಪ್ರಯಾಗ್ರಾಜ್ ತಲುಪಿ ಮಹಾ ಕುಂಭಮೇಳದಲ್ಲಿ ಪವಿತ್ರ ಸ್ನಾನ ಮಾಡಿ ಹಿಂತಿರುಗಿದ್ರು. ಹೀರೋ ಸಂಸ್ಥೆಯು ಇಪ್ಪತ್ತೈದು ವರ್ಷದ ಹಳೆಯ ಬೈಕ್ನಲ್ಲಿ ದೇಶದಾದ್ಯಂತ ಸಂಚರಿಸಿ ವಿಕ್ರಮ ಸಾಧಿಸಿದ್ದ ಪ್ರಜ್ವಲ್ ಶೆಣೈ ಅವರ ಸಾಧನೆಯನ್ನ ಈ ಮೂಲಕ ಗುರುತಿಸಿದೆ.
ಆ, ನಾವು ಎ- ಐದು ವರ್ಷ ಮುಂಚೆ ನನ್ನ ಹಳೆ ಹೀರೋ ಹೋಂಡಾ ಸ್ಪ್ಲೆಂಡರಲ್ಲಿ ಫಸ್ಟ್ ರೈಡ್ ನಮ್ದು ಬಂದುಬಿಟ್ಟು ಬೆಂಗಳೂರಿಗೆ ಹೋಗಿದ್ವಿ. ಅದ ನಂತರ ಒಂದೊಂದೇ ರಾಜ್ಯ ಸುತ್ತಲಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾಕೆಂದರೆ ನಾವು ಹೀರೋ ಹೊಂಡಾದಲ್ಲಿ ಹೋಗುವಾಗ ಏನು ಪ್ರಾಬ್ಲಮ್ ಅಂತ ಬರಲಿಲ್ಲ ಆಗ ಆ ಟೈಮಲ್ಲಿ. ಆಯಿಲ್ ಚೇಂಜ್ ಒಂದು ಮಾತ್ರ ಮಾಡ್ತಿದ್ವಿ ವಿನಾ ಬೇರೆ ಎಂಥ ಎಲ್ಲ ಮೇಂಟೈನ್ ಮಾಡಿ ಹೋಗ್ತಿದ್ವಿ. ಆ, ನಡುವಿಗೊಂದು ಆಯಿಲ್ ಚೇಂಜ್ ಮತ್ತು ರೀಫ್ಯೂಲ್ ಅದು ಬ್ರೇಕ್ ಮಾತ್ರ ಒಂದು ತಗೊಳ್ತಿದ್ವಿ. ಆ ನಂತರ ಒಂದೊಂದೇ ರಾಜ್ಯ ತಿರುಗಾಡ್ಲಿಕ್ಕೆ ಒಂದು ಒಂದು ಧೈರ್ಯ ಬಂತು. ಶುರುವಿಗೆ ಆಂಧ್ರ ಪ್ರದೇಶ ಹೋದ್ವಿ, ತಿರುಪತಿ ದೇವಸ್ಥಾನಕ್ಕೆ ಹೋಗಿದ್ವಿ ನಾವಿಬ್ಬರು. ತದನಂತರ ಗೋವಾ ಆಗಿರ್ಬೋದು, ಆ, ನಮ್ಮ ಮಹಾರಾಷ್ಟ್ರ ಆಗಿರ್ಬೋದು, ಅದೆಲ್ಲ ನಾನು ಒಂದೊಂದೇ ಒಂದೊಂದೇ ರಾಜ್ಯವನ್ನು ಸುತ್ತಾಡಿ ಆ, ಸುತ್ತಾಡಿಸಿದ್ದೆ. ಮತ್ತು ಇತ್ತೀಚೆಗೆ ನಂದು ಸೋಲೋ ರೈಡ್, ಒಂದು ನನ್ನ ಸೋಲೋ ರೈಡ್ ಮಾಡಿದ್ದು ಕರ್ನಾ ಇದು ಶಿರ್ವದಿಂದ ಬಂದು ಅಯೋಧ್ಯೆ ಅಯೋಧ್ಯೆ ದೇವ ರಾಮ ದೇವಸ್ಥಾನಕ್ಕೆ. ಅದು ಬಂದುಬಿಟ್ಟು ಫೆಬ್ರವರಿ ಫೆಬ್ರವರಿ ತಿಂಗಳಲ್ಲಿ. ಮತ್ತು ನಾವು ಇನ್ನೊಂದು ದೊಡ್ಡ ರೈಡ್ ಅಂತ ಮಾಡಿದ್ದು ಲೇಹ್ ಲದ್ದಾಖಿಗೆ, ಅದೇ ಹೀರೋ ಹೋಂಡಾ ಸ್ಪ್ಲೆಂಡ್ರಲ್ಲಿ.
ಇದು ಸಿಲೆಕ್ಷನ್ ಕ್ಯಾಟಗರಿ ಏನಿದೆ ಅಲ್ಲ, ಅವರು ಪೂರಾ ಪ್ಯಾನ್ ಇಂಡಿಯಾದಲ್ಲಿ ಕಂಪ್ನಿ ಒಂದು ಕ್ರೈಟೀರಿಯಾ ಇರುತ್ತೆ. ಅವ್ರು ಎಲ್ಲೆಲ್ಲಿ ತಿರುಗಾಡಿದ್ದಾರೆ. ಸ್ಪ್ಲೆಂಡರಲ್ಲಿ ಒಂದು ಸ್ಪ್ಲೆಂಡರ್ ಅಂತಂದರೆ ಒಂದು ಇಂಡಿಯಾದು ಒಂದು ಪ್ರೈಡ್ ಬೈಕ್. ಸೊ ಆಲ್ ಎಲ್ಲರದು ಪ್ರೈಡ್ ಬೈಕ್ ಅದು. ಸೊ ಅದನ್ನು ತೊಗೊಂಡು ಹೋಗಿ ಅವರು ಎಲ್ಲರೂ ಆಲ್ ಪ್ಯಾನ್ ಇಂಡಿಯಾ ಅವರು ಅಡ್ಡಾಡಿ ಬಂದಿದ್ದಾರೆ ಅಂತಂತಂದರೆ ಅದು ಎಲ್ಲ ಕಡೆ ರೆಕಾರ್ಡ್ ಆಗಿರುತ್ತೆ, ಎಲ್ಲ ಸರ್ವಿಸ್ ಸೆಂಟರ್ಸಲ್ಲಿ ರೆಕಾರ್ಡ್ ಆಗಿರುತ್ತೆ. ಮತ್ತು ಅವ್ರು ಯಾವ ಥರ ಪರ್ಫಾರ್ಮೆನ್ಸ್, ಅವ್ರು ಯಾವ ಥರ ಬೈಕ್ ಬಗ್ಗೆ ಆ, ತಿಳ್ಕೊಂಡಿದ್ದಾರೆ, ಅದನ್ನು ಅವರು ಟ್ರಸ್ಟ್ ಮಾಡಿದ್ದಾರೆ. ಬೈಕಿಗೆ, ಸ್ಪ್ಲೆಂಡರ್ ಹೀರೋ ಬೈಕಿಗೆ ಟ್ರಸ್ಟ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಎಲ್ಲ ಪ್ಯಾನ್ ಇಂಡಿಯಾ ಅಡ್ಡಾಡಿದ್ದಕ್ಕೋಸ್ಕರ ಅವ್ರು they have selected him. ಇದೆಲ್ಲ ಬರೀ ಒಬ್ಬರಿಗೆ ಸೆಲೆಕ್ಟ್ ಅಲ್ಲ, there are so many, ಭಾಳ ಜನ ಇದ್ರು ಅದರಲ್ಲಿ. There are so many people. ಅದರಲ್ಲಿ ಪ್ರಜ್ವಲ್ ಅವರು ಉಡುಪಿದಿಂದ ಸೆಲೆಕ್ಟ್ ಆಗಿದ್ದಾರೆ. ಸೊ ಈ bike, it's not a normal bike, it is very highly technological bike ಇದು. ಸೊ ಈ ಬೈಕನ್ನು ಸೆಂಟಿನಲ್ ಮಿಸ್ಟರ್ ಶ್ರೀ ಬ ಬ್ರಿಜ್ ಮೋಹನ್ ಲಾಲ್ ಮುಂಜಾಲದ ಒನ್ನೂರ ಒಂದನೇ ವರ್ಷದ್ದು ಆ, ನೆನಪಿನಗೋಸ್ಕರ ಆಗಿ ಇದು ಬೈಕ್ ಮಾಡಲ್ಲ ಮಾಡಿದ್ದು. One hundred and one bike ಅಷ್ಟೇ ಇದು ಮ್ಯಾನುಫ್ಯಾಕ್ಚರ್ ಆಗಿದೆ.